ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ. We want justice, we want justice, we want justice. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲೋವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲೋವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘಕ್ಕೆ.
ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ನಿರ್ದೇಶನದಂತೆ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿ ತಾಲೂಕಿನಲ್ಲಿ ಈ ಮುಷ್ಕರವನ್ನು ಎರಡನೇ ಅವಧಿಗೆ ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲೇನಿಲ್ಲ, ಮಾನ್ಯ ಸಚಿವರಿಗೆ ನಾವು ಹೇಳ್ತಕ್ಕಂಥದ್ದು ಅಷ್ಟೇ. ಈಗಾಗಲೇ ತಮ್ಮ ನಾಲ್ಕೈದು ತಿಂಗಳಿಂದ ನಾವು ಗಡುವು ಕೊಟ್ಟಿದ್ದೀವಿ. ಆದರೆ ಯಾವ ಒಂದು ಅವಧಿಯಲ್ಲಿ ನಮಗೆ ಇಲ್ಲಿವರೆಗೆ ಯಾವುದೇ ಬೇಡಿಕೆನ ಈಡೇರಿಸಿಲ್ಲ. ವಿಶೇಷವಾಗಿ ನಾವೇನು ಸರ್ಕಾರ ನಾಚಿಕೆ ಬರುವಂತ ವಿಷಯ ಅದ ಇದು. ನಮಗಾಗಿ ನಾವು ಸ್ಯಾಲರಿ ವೇತನ ಏನು ಕೇಳ್ತಾ ಇಲ್ಲ. ಕೇವಲ ಒಂದು ಡಿಸಿಪ್ಲಿನ್ ಇರಲಿ. ಇಲಾಖೆ ಕಂದಾಯ ಇಲಾಖೆ ಮದಾರ್ ಡಿಪಾರ್ಟ್ಮೆಂಟ್ ಅದ. ಮದಾರ್ ಹಿಸಾಬದಾಗ ಅದು ಡಿಸಿಪ್ಲಿನ್ ಆಗಿ ನಮಗೊಂದು ಕಚೇರಿ ಒದಗಿಸಿ ಅದಕ್ಕೆ ಸಂಬಂಧಪಟ್ಟಂತ ಸೌಲಭ್ಯಗಳನ್ನು ಕೊಡ್ಲಿ ಅಂತಕ್ಕಂಥ ಮೊದಲನೇ ಬೇಡಿಕೆ ಅದ. ಎರಡನೇದಾಗಿ, ನಾವು ಇಡೀ ಸರ್ಕಾರದ ಪ್ರತಿಯೊಂದು ಯೋಜನೆ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಸೊ ಯಾವುದೇ ಯೋಜನೆ ಬಂದ್ರು ಸಹಿತ ಆ ಯೋಜನೆಗೆ ತಗಲ್ತಕ್ಕಂಥ ಖರ್ಚು ಸರ್ಕಾರ ಕೊಡ್ಲಿ ಎಂಬುದು ನಮ್ಮದು ಅಷ್ಟೇ. ಅದು ಒಂದು. ಮೂರನೇದಾಗಿ, ಈ ಸೇವಾ ಒಂದು ಸೌಲಭ್ಯಗಳು ನಮಗೆ ಏನದಾವ, ನಾವು ಸರ್ಕಾರದ ಪ್ರತಿಯೊಂದು ಯೋಜನೆಗಳನ್ನ ಸಕಾಲದಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಆ ಸಕಾಲದ ಕೆಲಸಗಳನ್ನ ಯಾವ ರೀತಿ ನಾವು ಪಬ್ಲಿಕ್ ಸೇವೆ ಇನ್ ಟೈಮ್ದಾಗ ಮಾಡ್ಕೊಡ್ತೀವಿ, ಅಷ್ಟೇ ರೀತಿಯಲ್ಲಿ ನಮ್ಮದು ಕೂಡ ಏನು ಡಿ ಇದ, ಪಿ ಪಿ ಇದ, ಟೈಮ್ ಅದ, ಇನ್ಕ್ರಿಮೆಂಟ್ಗಳದಾವ, ಅವೆಲ್ಲನೂ ಕೂಡ ಸಕಾಲದಲ್ಲಿ ನಮಗೆ ಕೊಡ್ಲಿ ಅಂತಕ್ಕಂಥ ನಮ್ಮದೊಂದು ಬೇಡಿಕೆ ಅದ. ಮತ್ತೆ ಇನ್ನೊಂದು ಏನು ಗುಲಾಮಗಿರಿ ಪದ್ಧತಿ ಇದೆ ಈ ಒಂದು ಇದರಲ್ಲಿ. ನಮಗೆ ಸುಮಾರು ವರ್ಷಗಳಿಂದ, ಸುಮಾರು ಎಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಈ ಒಂದು ಕಂದಾಯ ಇಲಾಖೆ ಎಷ್ಟು ಒಂದು ಜವಾಬ್ದಾರಿ ಇಲಾಖೆ ಇದ್ರು ಸಹಿತ ನಮಗೇನಪ್ಪಾ ಅಂದ್ರೆ ಒಂದ್ ಮನುಷ್ಯ ಮಾಡೋಕೆ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಕೊಡ್ರಿ. ಒಂದ್ ಹತ್ತು ಮಂದಿ ಮಾಡ್ರು ಒಂದ್ ಮನುಷ್ಯ ಕೊಟ್ಟು ಇನ್ನು ಎಂಟು ಜನ ನನ್ನ ಕೆಲಸ ಬೇಕು ಅಂದ್ರೆ ಅಂತ ಕೆಲಸ ನಮ್ ಕೈಲಿ ಆಗಲ್ಲ ಇವಾಗ. ಅದಕ್ಕ ಸರ್ಕಾರ ನಮಗೆ ಯಾವುದೇ ರೀತಿಯ ಒಂದು ಸ್ಪೆಷಾಲಿಟಿ ಇಲ್ಲಲ್ಲ, ಆ ಸ್ಪೆಷಾಲಿಟಿ ಕೊಟ್ಟು ನಮಗೊಂದು ಗುಲಾಮಗಿರಿ ಪದ್ಧತಿಯಿಂದ ಹೊರತಂದು ಯಾವುದೇ ಒತ್ತಡ ಹಾಕ್ಲಾರ್ದೆ. ಯಾಕ ಮಾನ್ಯ ಶಾಸಕರು ಮಾತಾಡಿದ್ರು ನಮಗೆ ನೋಡಿದವನು. ಸುಮಾರು ಈ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಕಂದಾಯ ಇಲಾಖೆಯಲ್ಲಿ ಎಂಬತ್ತು ಪ್ರತಿಶತ ಅನುಕಂಪ ಆಧಾರಿತ ನೌಕರಿಗಳದಾವ.
ಎಂಬತ್ತು ಪರ್ಸೆಂಟ್ ಕೆಲಸ ಒತ್ತಡ ಹಾಕಿ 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 ನಮ್ಮದೇ ಆಗದ. ಒಂದು ಎರಡು ವರ್ಷದ ನೋಡ್ರಿ, ಸುಮಾರು ಒಂದು ಐವತ್ತು ಜನರು ವಿ ಎ ಡೆತ್ ಆಗಿದ್ದೇವೆ ನಾವು ಎರಡು ವರ್ಷದ. ಅದು ಫಾರ್ಟಿ ಏಜ್ ಒಳಗಡೆ, ಏನು ಮುದುಕಾಗಿ ಅದು ಇದು ಇಲ್ಲ, ಎಲ್ಲ ಯಂಗ್ಸ್ಟರ್. ಯಾಕ ಖಾಲಿ ಒತ್ತಡ ಒತ್ತಡ ಒತ್ತಡ. ಸೊ ಅದಕ್ಕೆ ಈ ಒತ್ತಡ ನಾವು ನಿರ್ಮೂಲನೆ ಮಾಡಬೇಕು, ಈ ಗುಲಾಮಗಿರಿ ಪದ್ಧತಿ ನಿರ್ಮೂಲನೆ ಮಾಡಬೇಕು. ಮತ್ತೆ ಸರ್ಕಾರ ಪ್ರತಿಯೊಂದು ಜನರಿಗೆ ಮುಟ್ಸೋಕೆ ಯಾವ ಖರ್ಚು ಬರ್ತದೆ ಆ ಖರ್ಚು ಸರ್ಕಾರ ಕೊಡ್ಬೇಕು. ಅಲ್ಲಿವರೆಗೆ ಏನಪ್ಪಾ ಅಂದ್ರೆ ಸರ್ಕಾರ ಕೊಡ್ತಂದ್ರ ನಾವು ಮುಂದಿನ ಕೆಲಸಗಳು ಮಾಡ್ತೀವಿ. ಬಟ್ ನೀವು ಮುಷ್ಕರ ಬಿಡ್ರಿ, ಅದು ಬಿಡ್ರಿ, ನಾವು ಬಿಡೋ ಸಾಧ್ಯ ಇಲ್ಲ. ಅದು ತಾವು ಕೊಡತಕ್ಕ ಏನಪ್ಪಾ ಅಂದ್ರೆ ನಿರ್ದಿಷ್ಟ ಮುಷ್ಕರವನ್ನ ಮುಂದುವರಿಸ್ತೇವೆ ಅಂತೇಳಿ ಮಾನ್ಯ ಸಚಿವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊತಾ ಇದ್ದೇನೆ. ನನ್ನ ಹೆಸರು ಬಬ್ಬುರಾವ್ ಮೇಡಮ್ಗೆ, ಜಿಲ್ಲಾಧ್ಯಕ್ಷರು, ಗ್ರಾಮಾಡಳಿತ ಸಂಘ, ಬೀದರ್.
ಅಧಿಕಾರಿ ಕೇಂದ್ರ ಸಂಘ ಹ್ಮ್ ಬೆಂಗಳೂರವರ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದ ಮೇರೆಗೆ ನಾವು ಇವತ್ತು ಇವಾಗ ಎರಡನೇ ಹಂತದ ಆ, ಅನಿರ್ದಿಷ್ಟ ಅವಧಿ ಏನಂತಾರ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಮೊದಲನೇ ಹಂತದಲ್ಲಿ ನಾವು ಮುಷ್ಕರವನ್ನು ಕೈಗೊಂಡಾಗ ನಮ್ಮ ಸರ್ಕಾರ ಎಲ್ಲಾ ನಮ್ದು ಬೇಡಿಕೆಗಳನ್ನು ಈಡೇರಿಸ್ತೇವೆ ಎಂದು ನಮಗ ಕೇವಲ ಮಾತಿನಲ್ಲೇ ಹೇಳ್- ಹೇಳಿದ್ದಾರೆ. ಯಾವುದೇ ನಮಗ ಅದು ಅಳವಡಿಸಿಲ್ಲ. ನಾವು ಬಹಳ ಗ್ರಾಮದಲ್ಲಿ ಬಹಳ ಸಮಸ್ಯೆ ಆಗುತ್ತಿದೆ. ಗ್ರಾಮದಲ್ಲಿ ಹೋದೇವಂದ್ರ ಅಲ್ಲಿ ಕೂಡ್ಲಕ್ ಜಾಗ ಇಲ್ಲ ನಮಗ. ಅಲ್ಲಿ ನಮ್ಮಲ್ಲಿ ನಾ ಪೂರಾ ಎಲ್ಲ ಕೆಲಸ ಮಾಡ್ತೀನಿ. ಫಾರ್ ಎಕ್ಸಾಂಪಲ್ ನಂದು ಎರ್ನಳ್ಳಿ ವಿಲೇಜ್ ಅದ, ಜನವಾಡ ಸರ್ಕಲ್ ಬರ್ತದ. ಅಲ್ಲಿ ಅಲ್ಲಿ ಎರ್ನಳ್ಳಿ ಪಿ ಮತ್ತೆ ಎರ್ನಳ್ಳಿ ಡಿ ಅಂತ ಎರಡು ವಿಲೇಜ್ ಅವ ನಮ್ಮಲ್ಲಿ. ಎರ್ನಳ್ಳಿ ಪಿ ಅಂದ್ರ ಪೈಲ್ವಾನು, ಡಿ ಅಂದ್ರ ದೇಶ್ಮುಖ್. ನಾ ಪೈಲ್ವಾನದಲ್ಲಿ ಅಲ್ಲಿ ಹೋಗಿ ಕೆಲಸ ಮಾಡಿದಾಗ ಡಿ ದವ್ರ ಏನಂತಾರ, ಯಾಕೋ ಮೇಡಮ್ ಅಲ್ಲೇ ಕೂಡ್ತಾರ, ಅದೇ ಕಟ್ಟಿ ಮಾಡಿ ಕೊಡ್ತಾರ, ಪಿ ದವ್ರಿಗೆ ಹೆಲ್ಪ್ ಮಾಡ್ತಾರ, ಇಂಥ ಧೋರಣೆ ಅವ್ರ ಬಲ್ಲಿ ಹುಟ್ ಹುಟ್ಟಿಂದ ಇರ್ತದ. ಮತ್ತೀಗ ಡಿ ದಾಗ ಕೆಲಸ ಮಾಡ್ದೇವ್ ಅಂದ್ರ ಅದು ಒಂಥರ ಡಿ ದಾಗ ಯಾಕೋ ಡಿ ವಿಲೇಜ್ ಗೆ ನಡ್ದಾರ ಅಂತ ಅಲ್ಲೇ ಕೂಡತ್ತಾರ ಅಂತ ಇರ್ತದ. ಯಾಕಂದ್ರ ನಮಗೊಂದ್ ಸರ್ಕಾರಲಿ ನಮಗ್ ಕೂಡ್ಲಕ್ ಒಂದ್ ಆಫೀಸ್ ಮಾಡಿದ್ರು ಅಂದ್ರ ಅಲ್ಲಿ ಆಫೀಸ್ ನಾಗಲೇ ಕೂಡ್ತೀವಿ ನಾವು. ಸರ್ಕಾರದ ಆಫೀಸ್ ನಾಗ ಕುಂತ್ ಜನಗಳದೆಲ್ಲ ಕೆಲಸ ಮಾಡ್ಕೊಡ್ತೀವಿ. ನಮಗೊಂದ್ ಕೂಡಕ್ ಒಂದ್ ಚೇರ್ ಇಲ್ಲ, ಸರ್ಕಾರ ಜಾಬ್ ಚಾರ್ಟ್ ಇಲ್ಲ ನಮಗ. ಯಾವ್ದ್ನು ಕೆಲಸ ಬಂದ್ರ ಫಸ್ಟ್ ಬಿ ಎಗೆ ಕೊಟ್ಬಿಡ್ತಾರ ಅದು. ಮತ್ ನಮ್ದು ಮತ್ ಅದಕ್ ಟೈಮ್ನು ಕೊಡಲ್ಲ. ಇವತ್ ಕೆಲ್ಸ ಕೊಟ್ರು ಅಂದ್ರ ನಾಳೆ ಪ್ರೋಗ್ರೆಸ್ ಕೇಳ್ತಾರ. ಪ್ರೋಗ್ರೆಸ್ ಆಗ್ಲಿಲ್ಲ ಅಂದ್ರ ನಮಗ ಮಾ- ಮಾನಸಿಕವಾಗಿ ಟಾರ್ಚರ್ ಕೊಡ್ತಾರ ನಮ್ಮನ್. ಮತ್ ಕಂದಾಯ ನಿರೀಕ್ಷಕರು ಇರ್ತಾರ, ಎಲ್ಲರೂ ಇರ್ತಾರ. ಬಟ್ ಯಾರು ಕೆಲಸ ಮಾಡೋರಿಲ್ಲ. ಕೆಲಸ ಮಾಡೋರ್ ನಾವೇ. ಓನ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಕೇಳೋರ್ ಅಷ್ಟೇ ಅವ್ರು ಇರ್ತಾರ. ಆಮೇಲೆ ನಮಗ ಹ್ಮ್ ಮೊಬೈಲ್ ನಲ್ಲಿ ಇಪ್ಪತ್ತೊಂದು ಆಪ್ ಗಳು ನಾವು ವರ್ಕ್ ಮಾಡ್ತೀವಿ. ಸಂಯೋಜನೆ app, e office, Aadhaar seed, land beat, ಬಗರ್ ಹುಕುಮು, ಹಕ್ಕು ಪತ್ರ, ಒನ್ ಟು ಫೈವ್, ಪಾವತಿ ಆಂದೋಲನ, ಸಂರಕ್ಷಣೆ, ಸಿ ಇದು C vigil app, Navodaya, Garuda, Bhoomi, elect one, voter help line, ಬೆಳೆ ಸಮೀಕ್ಷೆ, ಬೆಳೆ ಸಮೀಕ್ಷೆ ಅನುಮೋದನೆ web app, P M Kisan web web app, ಕೃಷಿ ಗಣತಿ, ನೀರಾವರಿ ಗಣತಿ, ದಿಶಾಂಕ್, ಇವೆಲ್ಲ ನಾವು ಕೆಲಸ ಮಾಡ್ತೀವಿ. ಇಪ್ಪತ್ತೊಂದು ಆ್ಯಪ್ಗಳು ನಾವು ಕೆಲಸ ಮಾಡೋದ್ರಾಗ ಯಾವುದೇ ನಮ್ದು ಮೊಬೈಲ್ ವರ್ಕ್ ಆಗ್ತಾ ಇಲ್ಲ. ನಮ್ದು ಯಾವ ಮೊಬೈಲ್ ಒಳ್ಳೆ ಮೊಬೈಲ್ ಕೊಡ್ಬೇಕು ಸರ್ಕಾರ ನಮಗ, ಒಳ್ಳೆ ಲ್ಯಾಪ್ಟಾಪ್ ಕೊಡ್ಬೇಕು ಸರ್ಕಾರ ನಮಗ. ಅವಾಗ ಲ್ಯಾಪ್ಟಾಪ್ ಕೊಡ್ತೇವು, ಎಲ್ಲ ಕೊಡ್ತೇವೆ ಅಂತ ಹೇಳಿ ಓನ್ಲಿ ನಮ್ ಬೇಡಿಕೆ ಈಡೇರಿಸ್ತೇವೆ ಅಂದಾರ. ಬಟ್ ನಮ್ದು ಯಾವ್ದು ಬೇಡಿಕೆ ಈಡೇರಿಸಿಲ್ಲ. ಮುಂದೆ ನಮ್ದು ಎಲ್ಲಾ ಬೇಡಿಕೆ ಈಡೇರಿಸ್ತನ ನಾವು ಇದೇ ಅನಿರ್ದಿಷ್ಟ ಅವಧಿ ನಮ್ಮ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ಪೂರಾ ಇಲ್ಲೇ ಕೂಡ್ತೀವಿ, ಮುಷ್ಕರ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.
ತಮ್ಮ ಹೆಸರು ಮೇಡಮ್?
ನಾನು ಯಾಸ್ಮಿನ್, ಗ್ರಾಮ ಆಡಳಿತ ಅಧಿಕಾರಿ, ಎರ್ನಳ್ಳಿ.